Hi friends, welcome back to my channel. ನಾನು ನಿಮ್ಮ ಮೇಘನ. ಇವತ್ತಿನ ವಿಡಿಯೋದಲ್ಲಿ ಬರಿ ಒಂದು ಕಪ್ಪು ಗೋಧಿ ಹಿಟ್ಟು, ಕಾಲು ಕಪ್ ಆಗೋಷ್ಟು ರವೆನ ಯೂಸ್ ಮಾಡಿಕೊಂಡು ಯಾವ ರೀತಿ ಸಿಂಪಲ್ಲಾಗಿ ಸ್ನ್ಯಾಕ್ಸ್ ರೆಸಿಪಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬಂದಾಗ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ.
మీ బీజేపీలో చూపుతారా?
ಮತ್ತು ಇದು ಅವ್ರಿಗೆ ಸ್ನ್ಯಾಕ್ಸ್ ಬಾಕ್ಸ್ ಕೂಡ ಹಾಕಿ ಕಳಿಸ್ಬೋದು. ನೀವು ಮಾಡೋದು ತುಂಬ easy, ಮತ್ತು ಮನೆಯಲ್ಲೇ ಮಾಡೋದ್ರಿಂದ ಅದು ಗೋಧಿ ಹಿಟ್ಟು, ಮೈದಾ ಹಿಟ್ಟು ಬಳಸ್ತೇನೆ.
From off video it will start. ఏమరి మీ బీజేపీ వాళ్ళు?
ಗೋಧಿ ಹಿಟ್ಟಿಂದ ಮಾಡಿರೋದು ತುಂಬಾ ಹೆಲ್ತಿ ಫುಡ್ಡು ಅಂತ ಹೇಳ್ಬೋದು. ಬನ್ನಿ ತಡ ಯಾಕೆ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಲ್ಲಿ ನಾನು ಎರಡು ಹಸಿಮೆಣ್ಸಿನ್ಕಾಯಿ, ನಾಲ್ಕು ಎಸ್ಲು ಬೆಳ್ಳುಳ್ಳಿ, ಅರ್ಧ ಇಂಚ್ ಆಗುವಷ್ಟು ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸು ಅರ್ಧ ಚಮಚದಷ್ಟು ತೊಗೊಂಡಿದ್ದೀನಿ. ಇದಿಷ್ಟು ಫಸ್ಟು ನಾವು ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಐಟಮ್ ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರಲ್ಲಿ ನಾನು ಇದನ್ನೆಲ್ಲ ಹಾಕ್ಕೊಂಡು ನೀರು ಹಾಕ್ದೇ ತರ್ತರಿಯಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಯಾವ ರೀತಿ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಈ ಥರ ಮಾಡಿಕೊಂಡ್ರೆ ಸಾಕು, ಮೇಯ್ನ್ ಟೇಸ್ಟು ಇದೆ. ಈಗ ಸ್ಟವ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡು ನೀವು ಯಾವ ಕಪ್ಪಲ್ಲಿ ತೊಗೊಳ್ತೀರಾ ಗೋಧಿ ಹಿಟ್ಟು ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೀರು ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಅಂದರೆ ಒಂದು ಅರ್ಧ ಚಮಚದಷ್ಟು ಎಣ್ಣೆ, ಬಿಳಿ ಎಳ್ಳು ಒಂದು ಚಮಚದಷ್ಟು ತೊಗೊಂಡಿದ್ದೀನಿ. ಮತ್ತು ಕಸೂರಿ ಮೆಥಿ ಇಲ್ಲಿ ಎರಡು ಚಮಚದಷ್ಟು ಚೆನ್ನಾಗಿ ಇದನ್ನು ಕೈಯಲ್ಲಿ ಈ ಥರ ಸ್ಮ್ಯಾಶ್ ಮಾಡಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬಿಡುತ್ತೆ. ನೋಡಿ, ಇವಾಗ ಕಸೂರಿ ಮೇಥಿ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಹಾಕ್ಕೋಬೇಕು. ನೋಡಿ, ಪೂರ್ತಿಯಾಗಿ ಇದು ನಮಗೆ ಒಂದು ಚಮಚದಷ್ಟು ಆಗುತ್ತೆ. ನೋಡಿ, ಈ ಥರ ತರ್ತರಿಯಾಗಿರಬೇಕು. ಆ ಸ್ನ್ಯಾಕ್ಸ್ ತಿನ್ನಬೇಕಾದ್ರೆ ನಮಗೆ ಆ ಬಾಯಿಗೆ ಸಿಗುತ್ತಲ್ಲ ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಾನು ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೀರು ತೊಗೊಂಡೆ. ಮತ್ತು ಅದೇ ಕಪ್ಪಲ್ಲಿ ಕಾಲು ಕಪ್ ಆಗುವಷ್ಟು ಮಾಮೂಲಿ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಚಮಚದಷ್ಟು ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸ್ಪೂನಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀ ನೀರು ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಒಂದು ಕಪ್ ಗೋಧಿ ಹಿಟ್ಟಾದರೆ ಒಂದು ಕಪ್ಪೇ ನೀರು ಹಾಕ್ಕೋಬೇಕು. ಇದು ರಿಬ್ಬನ್ ಟೈಪು, ತುಂಬಾ ಚೆನ್ನಾಗಿರುತ್ತೆ ಸ್ನ್ಯಾಕ್ಸು, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಇದು ಯಾವಾಗ ಬೇಕಾದ್ರೂ ಅವಾಗ ಮಾಡಿಕೊಂಡು ನೀವು ಸ್ಟೋರ್ ಮಾಡ್ಕೊಬೋದು. ಒಂದು ವಾರ ಹಾಗೆ ಎತ್ತಿ ಎತ್ತಿಟ್ರು ನಮಗೆ ಕ್ರಿಸ್ಪಿಯಾಗಿ ಹಾಗೇ ಇರುತ್ತೆ. ನೋಡಿ, ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಎರಡು ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ತುರಿಯೋ ಮಣೆಯಲ್ಲಿ ನಾನು ತುರ್ಕೊತಾ ಇದ್ದೀನಿ. ಒಂದು ಕಪ್ಪಿಗೆ ಎರಡು ಆಲೂಗಡ್ಡೆ ಆದರೆ ಸಾಕು.
ನೋಡಿ, ಈ ಥರ ಸಣ್ಣ ತುರಿಯಲ್ಲಿ ನಾನು ಎರಡು ಆಲೂಗಡ್ಡೆನೂ ತುರಿದಿಟ್ಕೊಂಡಿದ್ದೀನಿ. ಈಗ ಇದಕ್ಕೇನೆ ನಾವು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಗೋಧಿ ಹಿಟ್ಟು, ಅದನ್ನು ಹಾಕ್ಕೋಬೇಕು. ಫ್ರೆಂಡ್ಸ್, ಒಂದು ನೆನಪಲ್ಲಿ ಇಟ್ಕೊಬೇಕು, ಯಾವುದೇ ಕಾರಣಕ್ಕೂ ಹಿಟ್ಟು ಕಲಿಸ್ಬೇಕಾದ್ರೆ ನೀರು ಹಾಕ್ಕೊಳ್ಳೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಆಲೂಗಡ್ಡೆಯಲ್ಲೇ ತೇವಾಂಶ ಇರೋದ್ರಿಂದ ನಮ್ಗೆ ಅದೇ ಸಾಕಾಗುತ್ತೆ. ಇನ್ ಕೇಸು ನಿಮಗೆ ಸ್ವಲ್ಪ ಏನಾದರೂ ತೆಳುವಾಗಿದೆ ಅಂತಂದರೆ ಬೇಕಾದ್ರೆ ಇನ್ನೂ ಸ್ವಲ್ಪ ನೀವು ಗೋಧಿ ಹಿಟ್ಟು ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಈಗ ನಾನು ಈ ಆಲೂಗಡ್ಡೆ ತುರಿಯೋದ್ರಲ್ಲೇ ನಾನು ಈ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಯಾವ ರೀತಿ ನಾದ್ಕೊತೀವಿ ಅದೇ ಥರ ನಾದ್ಕೊಬೇಕು. ಯಾಕಂದರೆ ಆಲೂಗಡ್ಡೆ ತುರಿದಿರ್ತೀವಲ್ಲ, ಅದು ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಕೈಯಲ್ಲಿ. ಅದಕ್ಕೋಸ್ಕರ ನಾನು ಈ ಗೋಧಿ ಹಿಟ್ಟು ಯಾವ ರೀತಿ ಕಲಿಸ್ಕೊತೀವಿ ಆ ಥರ ನಾನು ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಕೊತಾ ಇದ್ದೀನಿ. ಹಿಟ್ಟು ಹಿಟ್ಟು ಎಷ್ಟು ಗಟ್ಟಿಯಾಗಿ ಕಲಿಸ್ಕೊತೀವೋ ನಮಗೆ ಈ ಸ್ನ್ಯಾಕ್ಸ್ ರೆಸಿಪಿ ಅನ್ನೋದು ನಮಗೆ ಅಷ್ಟೇ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಕಲಿಸ್ಕೊಂಡಿದ್ದೀನಿ ಅಂತಂದ್ಬಿಟ್ಟು. ಈ ಥರ ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಈಗ ಇದಕ್ಕೆ ನಾನು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನಾನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಇದನ್ನು ನಾವು ಸೋಕ್ ಮಾಡಬೇಕು ಅಂತ ಏನಿಲ್ಲ, ದಿಢೀರಾಗೆ ಅವಾಗಿಂದ ಅವಾಗಲೇ ನಾವು ಮಾಡ್ಕೊಂಬಿಡ್ಬೋದು. ನೋಡಿ, ಇಷ್ಟು ಹಿಟ್ಟಲ್ಲಿ ನಿಮಗೆ ಸುಮಾರು ಒಂದು ಮೂವತ್ತು ರಿಬ್ಬನ್ ಆಗೋಷ್ಟು ಆಗುತ್ತೆ.
ಕಂಟ್ರೋಲ್.
ಈಗ ನಾನು ಕೆಳಗಡೆ ಟೈಲ್ಸ್ ಮೇಲೆ, ಅಂದರೆ ಮನೆ ಮೇಲೆ ಆಗಲ್ವಲ್ಲ, ಇದರಲ್ಲಾದರೆ ನಮಗೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಟೈಲ್ಸ್ ಮೇಲೆ ಚೆನ್ನಾಗಿ ಇನ್ನೊಂದು ಸತಿ ನಾದ್ಕೊತಾ ಇದ್ದೀನಿ ನಾನು.
ಹ್ಮ್
ನಾದ್ಕೊಂಡು ಇದರಲ್ಲಿ ನಾನು ಮೂರು ಭಾಗ ಅಷ್ಟು ಮಾಡ್ಕೊಂಡಿದ್ದೀನಿ. ಚಪಾತಿಗೆ ಹಿಟ್ಟು ಯಾವ ರೀತಿ ತೊಗೊತೀವಿ ಅದ್ರ ಡಬಲ್ ತೊಗೊಂಡಿದ್ದೀನಿ ನಾನು.
ಹ್ಮ್
ತೊಗೊಂಡು ಇದನ್ನು ಸ್ವಲ್ಪ ಲಟ್ಟಣಿಗೆಗೆ ಎಣ್ಣೆ ಸವರ್ಕೊಂಡು ಸ್ವಲ್ಪ ಒಂದು ಅರ್ಧ ಇಂಚ್ ಆಗುವಷ್ಟು ತಿಕ್ಕಾಗಿ ನೋಡ್ಕೊಳ್ಳಿ.
ಅಕ್ಕನ್ ಕೊಟ್ಟು ನಂಗೆ
ನಿಮಗೆ ಗೊತ್ತಾಗುತ್ತೆ ನೀವು ಒತ್ತಬೇಕಾದ್ರೆ ಎಷ್ಟು ಇರಬೇಕು ಅಂತ. ಒಂದು ಅರ್ಧ ಇಂಚಷ್ಟು ನಮಗೆ ತಿಕ್ಕಾಗಿದ್ರೆ ನಮಗೆ ಕ್ರಿಸ್ಪಿನೆಸ್ ಬರುತ್ತೆ. ತೀರಾ ತೆಳು ಮಾಡ್ಕೊಂಬಿಟ್ರೆ ನೀವು ಅದು ಕಚ್ಚಕ್ಕಾಗಲ್ಲ, ತುಂಬ ಗಟ್ಟಿಯಾಗೋಗ್ಬಿಡುತ್ತೆ. ಅದಕ್ಕೆ ನೋಡಿಕೊಂಡು ನೀವು ಇದನ್ನು ತಿಡ್ಕೋಬೇಕಾಗುತ್ತೆ. ಯಾವ ಶೇಪಲ್ಲಾದರೂ ನೀವು ಇದನ್ನು ಮಾಡ್ಕೊಬೋದು.
ಚಾಕು ಎತ್ಕೊ, ಬ್ಲೂ ಕಲರ್.
ನೋಡಿ, ಈ ಶೇಪಲ್ಲಿ ನಾನು ನೀಟಾಗಿ ಕ್ಲೀನಾಗಿ ನಾನು ತೀಡ್ಕೊಂಡಿದ್ದೀನಿ ತೆಳುವಾಗೆ. ಈಗ ಒಂದು ಚಾಕುನಿಂದ ನೀಟಾಗಿ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಸ್ಕ್ವಯರ್ ಕ ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಾಲ್ಕು ಎಜ್ಜಲು ಎಕ್ಸ್ಟ್ರಾಸ್ ಏನಿದೆ ಅದನ್ನೆಲ್ಲ ನೀಟಾಗಿ ನಾವು ತಕ್ಕೊಬಿಡಬೇಕು. ಅದೇನು ವೇಸ್ಟ್ ಆಗಲ್ಲ, ಮತ್ತು ನೆಕ್ಸ್ಟ್ ಟೈಮ್ ಅಂದರೆ ಎರಡನೇ ಇದಕ್ಕೆ ನಾವು ಮಾಡ್ಕೋಬೋದು. ನೋಡಿ, ರಿಬ್ಬನ್ ಅಂದರೆ ನಮಗೆ ಇಷ್ಟೇ ಸಾಕು. ಒಂದು ಅರ್ಧ ಇಂಚಷ್ಟು ಕೈ ಬೆರಳಿದೆಯಲ್ಲ, ಒಂದು ಅರ್ಧ ಇಂಚ್ ಆಗುವಷ್ಟು ನಾನು ಇಷ್ಟಿಷ್ಟುದ್ದ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಇದೇ ಶೇಪು ಅಂತಂದರೆ ನಿಮ್ಗೆ ಯಾವ ಶೇಪ್ ಆದರೂ ಕಟ್ ಮಾಡ್ಕೋಬೋದು, ಡೈಮಂಡ್ ಆದರೂ ಮಾಡ್ಕೋಬೋದು. ಈಗ ನಾನು ಇದರಲ್ಲೇ ನೀಟಾಗಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಎರಡರಾಗೋಷ್ಟು.
ನೋಡಿ, ಅರ್ಧ ಇಂಚಷ್ಟು ನಾನು ತಿಕ್ಕಾಗಿ ಇದನ್ನು ತೀಡ್ಕೊಂಡಿದ್ದೀನಿ. ಎಲ್ಲ ಇದನ್ನು ಒಂದು ಪ್ಲೇಟಲ್ಲಿ ಈ ಥರ ರೆಡಿ ಮಾಡಿಕೊಂಡ್ರೆ ನೀವು ಆರಾಮಾಗಿ ಇದನ್ನು ಡೀಪ್ ಫ್ರೈ ಮಾಡ್ಕೋಬೋದು. ಬೇಕಾದರೆ ಪಕ್ಕದಲ್ಲಿ ಇನ್ನೊಂದು ಸ್ಟೌವಲ್ಲಿ ನೀವು ಬಾಣಲಿ ಇಟ್ಕೊಂಡು ಲೇಟ್ ಆಗುತ್ತೆ ಅನ್ನೋರಾದರೆ ಆ ಥರನೂ ಮಾಡ್ಕೋಬೋದು.
ಯಾಕನ್ಮ?
ಎರಡೆರಡು ಬಾಣಲಿ ಇಟ್ಕೊಂಡು ನೀವು ಡೀಪ್ ಫ್ರೈ ಮಾಡ್ಕೋಬೋದು. ಈಗ ಎಲ್ಲ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ನಾವು ರೋಸ್ಟ್ ಮಾಡ್ಕೊಬೇಕಾಗುತ್ತೆ, ಅಂದರೆ ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ನಾವು ಮೇಲ್ಗಡೆ ಬೇಗ ಕೆಂಪಗಾಗುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ, ತಿನ್ನೋದಕ್ಕಷ್ಟು ರುಚಿಯಾಗಿರೋದಿಲ್ಲ. ಸೊ ಇವಾಗ ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ತಿರುಗಿಸಿ ಹಾಕ್ಕೊತಾ ಇದ್ದೀನಿ. ಈ ಥರ ಎರಡು ಕಡೆ ಕೆಂಪಗಾಗೋವರೆಗೂ ನಾವು ಡೀಪ್ ಫ್ರೈ ಮಾಡ್ಕೋಬೇಕು. ಸೈಡಲ್ಲಿ ಸಾಯಂಕಾಲ ಆದರೆ ಇವಾಗ ಚಳಿಗೆ ಕಾಫಿನೋ ಟೀನೋ ಒಂದು ಗ್ಲಾಸ್ ಇಟ್ಕೊಂಡು ಈ ಥರ ಸ್ನ್ಯಾಕ್ಸ್ ಒಂದು ನಾಲ್ಕೈದು ರಿಬ್ಬನ್ ಇಟ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ಅದೇ ಬಜ್ಜಿ ಬೋಂಡ ತಿನ್ನೋಬೋದು. ಈ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಳ್ಳಿ, ಮನೇಲೆಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ, ಇವಾಗ ಬರೀ ಒಂದು ಕಪ್ಪು ಗೋಧಿ ಹಿಟ್ಟು, ಕಾಲು ಕಪ್ಪು ರವೆ, ಎರಡು ಆಲೂಗಡ್ಡೆಯಿಂದ ಯಾವ ರೀತಿ ಸ್ನ್ಯಾಕ್ಸ್ ರೆಸಿಪಿ ರೆಡಿ ಆಗುತ್ತೆ ಅಂತ ನೋಡ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ದಯವಿಟ್ಟು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ವಿಡಿಯೋಗಳು ನೀವು ಮಿಸ್ ಮಾಡದೆ ನೋಡ್ಬೋದು. Thanks for watching friends.